ಬಿಜೆಪುದ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಇವರು ಬಾಯಿಗೆ ಬಂದಂತೆ ಅಖಿಲ ಭಾರತ ವ್ಯವಸ್ಥೆ ಮಹೋತ್ಸಭೆಯ ಬಗ್ಗೆ ಮತ್ತು ಶ್ರೀ ಬಸವಣ್ಣನವ್ರ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ ಮಾತನಾಡಿದ್ದಾರೆ ಅದಕ್ಕೆ ಅವರು ನಿಮ್ಮ ಬಾವಿಗೆ ಅವರು ಅವ್ರ ಬಾಗಿ ಅವರೇ ಬೀಗಿ ಹಾಕಿಕೊಂಡ್ರೆ ಒಳ್ಳೆಯದು ಇಲ್ಲದೆ ಹೋದರೆ ನಾವೇ ಬೀಗ ಹಾಕುತ್ತೇವೆ ಬಸವನಗೌಡ ಬಸ್ನ ವೀರ್ ಶ್ರೀಮ ಅಧ್ಯಕ್ಷರು ನಾನು ನಾನು ಎಚ್ಚರಿಕೆಯನ್ನು ಕೊಡುತ್ತೇನೆ ಬಸವಣ್ಣನ ಒಳಗೆ ಹಾರಿ ಹತ್ತರಿಂದ ಹೇಳುತ್ತೀರಿ ಇನ್ನೊಂದೆಡೆ ವೀರಶೇ ಮಹಾಸಂದರೆ ಭೀಮನ ಕಂಡರೆ ಯಡಿಯೂರಪ್ಪ ಶ್ಯಾಮನ ಶೂ ಸಕ್ಕೊಂಡಿದ್ದೀರಿ ಮಾಸವೆಂದರೆ ಏನೆಂದುಕೊಂಡಿದ್ದೀರಿ ನಿಮ್ಮಂತಹ ಹೇಳಿಕೆಗಳನ್ನು ಸಹಿಸಲು ಸಾಧ್ಯವಿಲ್ಲ ಬಸವಣ್ಣರು ಒಳಗೆ ಹಾರಿದರು ನಿಮ್ಮನ್ನೇ ಒಳಗೆ ಹಾರಿಸಬೇಕಾಗುತ್ತದೆ ನಿಮ್ಮ ಬಾಯಿಗೆ ಬೀಗೆ ಹಣ್ಣು ಹಾಕಿಕೊಳ್ಳಿ ನಾಲಿಗೆ ಹೇಳ್ತಾ ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ಬೇಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ